ನೀವು ಬೈಕ್ ಕಾರ್ನ ಆಕ್ಸಿಡೆಂಟ್ ಮಾಡದೆ ಓಡಿಸ್ಬೇಕಾ? ಹಾಗಾದರೆ ಈ ವಿಡಿಯೋ ನೋಡಿ. ಮೊದಲನೆಯದಾಗಿ ನೀವು ಯಾವುದೇ ಗಾಡಿ ಓಡಿಸಿ, ಸೊ ನೀವು ಗಾಡಿನ ಸರಿಯಾಗಿ ಓಡಿಸದೆ ಹೋದಾಗ, ನಿಮ್ಮ ಗಮನ ನಿಮ್ಮ ಡ್ರೈವಿಂಗ್ ಕಡೆ ಇಲ್ಲದೆ ಹೋದಾಗ ಮಾತ್ರ ಆಗೋದೇ ಆಕ್ಸಿಡೆಂಟ್. ಹಾಗಾಗಿ ನೀವು ಡ್ರೈವಿಂಗ್ ಮಾಡಬೇಕಾದ್ರೆ ನಿಮ್ಮ ಗಮನ ಆ ಕಡೆ ಈ ಕಡೆ ಅಲ್ಲ, ನೀವು ಓಡಿಸೋ ಗಾಡಿ, ನೀವು ಹೋಗೋ ದಾರಿ ಇರಬೇಕು. ಜೊತೆಗೆ ಮೊಬೈಲ್ ಫೋನ್ನ ಯೂಸ್ ಮಾಡೋದು ತುಂಬ ಟೈಮ್ ಇದ್ದರೂ ಗಾಡೀಲಿ ಹೋಗ್ಬೇಕಾದ್ರೆ ಯೂಸ್ ಮಾಡ್ತೀರಲ್ಲ, ಅದು ತಪ್ಪು. ಅದನ್ನು ಸ್ವಲ್ಪ ಕಡಿಮೆ ಮಾಡಿ. ಜೊತೆಗೆ ಇನ್ನೂ ಮುಖ್ಯ ವಿಚಾರ ಆಲೋಚನೆ. ಅಂದರೆ ನಿಮಗೆ ಒಳ್ಳೆಯದೇ ಆಲೋಚನೆ ಮಾಡಿ, ಕೆಟ್ಟದ್ದೇ ಆಲೋಚನೆ ಮಾಡಿ, ಅದು ಯಾವಾಗ ಗಾಡೀಲಿ ಹೋಗ್ಬೇಕಾದ್ರೆ ಅಲ್ಲ, ಗಾಡಿ ಹೋಗಿ ಮನೆ ತಲುಪಿದ ಮೇಲೆ. ಸೊ ನಿಮ್ಮ ಆಲೋಚನೆನ ಕಡಿಮೆ ಅಲ್ಲ, ಸಂಪೂರ್ಣ ಗಾಡಿ ಡ್ರೈವಿಂಗ್ ಮಾಡಬೇಕಾದ್ರೆ ಮಾಡೋಕ್ಕೆ ಹೋಗಬೇಡಿ. ಸೊ ನಿಮ್ಮ ಗಮನ ಪೂರ್ತಿ ನಿಮ್ಮ ಡ್ರೈವಿಂಗ್ ಕಡೆಯೇ ಇರಲಿ. ಜೊತೆಯಲ್ಲಿ ನಾವಿನ್ನೇನು ತಪ್ಪು ಮಾಡ್ತೀವಿ ಹೇಳಿ? ನಿಮಗೆ ಗೊತ್ತಿರೋದೇ. ಸೊ ಏನು ಹೇಳಿ? ಏನು ಅಂದರೆ ಅವಸರ. ದೊಡ್ಡೋರು ಹೇಳಿಲ್ವಾ, ಅವಸರವೇ ಅಪಾಯಕ್ಕೆ ಕಾರಣ ಅಂತ. ಹಾಗಾಗಿ ನಿಮ್ಮ ಕಂಟ್ರೋಲ್ಗೆ ಗಾಡಿ ಎಲ್ಲಿಗೆವರೆಗೂ ಸಿಗುತ್ತೋ ಅಲ್ಲಿವರೆಗೂ ಸ್ಪೀಡಾಗಿ ಓಡಿಸಿ, ಅದಕ್ಕೂ ಮೇಲೆ ಓಡಿಸ್ಬೇಡಿ. ಯಾಕೆ ಹೇಳಿ? ನೀವು ನಿಧಾನಕ್ಕೆ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗಲ್ಲ. ನೀವು ನಿಮ್ಮ ಕಂಟ್ರೋಲ್ ಸಿಗದೆ ಹೋದಾಗ ಹೋಗ್ತಿರಲ್ಲ, ಆವಾಗಲೇ ಆಗೋದು ಆಕ್ಸಿಡೆಂಟು. ಸೊ ಹಾಗಾಗಿ ನಿಮ್ಮ ಕಂಟ್ರೋಲ್ ಗಾಡಿ ಬರೋವರೆಗೂ ಓಡಿಸಿ, ಕಂಟ್ರೋಲ್ ಇಲ್ದಂಗೆ ಗಾಡಿ ಓಡಿಸ್ಬೇಡಿ. ಯಾಕಂದರೆ ಆಕ್ಸಿಡೆಂಟು ಯಾವಾಗಲೂ ಆಗಲ್ಲ. ನಿಮ್ಮ ಕಂಟ್ರೋಲ್ ಮಿತಿ, ನಿಮ್ಮ ಮಿತಿ ಮೀರಿ, ನಿಮ್ಮ ಕಂಟ್ರೋಲ್ನ ಮೀರಿ ಗಾಡಿ ಹೋಗುತ್ತಲ್ಲ, ಆಗ ಅಡ್ಡ ಯಾವುದೇ ಗಾಡಿ ಬಂದರೂ ಯಾರೇ ಬಂದರೂ ನೀವು ಕಂಟ್ರೋಲ್ ಸಿಗಲ್ಲ, ತಗೋ ಗೊತ್ತೀರ, ನೀವು ಸಾಯ್ಬೋದು, ಇನ್ನೊಬ್ಬರು ಸಾಯಿಸ್ಬೋದು. ಹಾಗಾಗಿ ನಿಮ್ಮ ಕಂಟ್ರೋಲ್ನ ಮೀರಿ ಗಾಡಿ ಓಡ್ಸೋಕ್ಕೆ ಹೋಗಬೇಡಿ. ಇನ್ನೂ ತುಂಬ ವಿಷಯ ಇದೆ, ಹೇಳ್ತೀನಿ ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ. ಮೊದಲು ಈ ವಿಡಿಯೋಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಎಂಕರೇಜ್ ಮಾಡಿ. Thank you.